1 ರೂಪಾಯಿ ಕೊಡಲ್ಲ ನಿಮ್ಗೆ, 1 ರೂಪಾಯಿ ಹೇಳ್ತೀನಿ ರೀ, ಹೇಳು ಹೇಳು ಗೊತ್ತಾ ನಿಮ್ಗೆ?
ಎನ್ನಲ್ಲಿ ಹೇಳಕತ್ತ ನೋಡ.
ನಿನಗ್ ಹೇಳತ್ತ ನಿಮ್ಮಪ್ಪ, ನನಗಲ್ಲ. ನನ್ ತವ್ರ ಮನೆ ಐತಿ, ನಾ ತವ್ರ ಮನಿಗ್ ಹೋಗ್ತೇನಿ.
ನಾಳೆ ಕೊಟ್ಟು ಬಿಡು ಕೊಡ.
ನಾಳೆ ಕೊಡ್ತಾನೆ, ತಲೆ ಕೆಡಿಸ್ಬೇಡ.
ಈ ಕಡೆ ಮನೆ ಕಡೆ ಬಂದು ಕೊಟ್ಟು ಬಿಡಪ್ಪು.
ಆಯ್ತು ಆಯ್ತು ಆಯ್ತು.
ದುಗ್ಗಾಣಿ ಒಂದು ಆಡು ತಂದಾಳ ಅವನ್ ಎತ್ತಿ ಆಡಿ ಐತಿ ತಗೊಂಡು ಆಡಿನಿಂದ ಬೆನ್ನತ್ತದು.
ಅಲ್ಲ, ನಮ್ಮ ಅಣ್ಣ ಕೂನಿಲ್ಲ ಈಗ ಗಾಡಿ ಆಗತ್ತೆ ನಾನು ನೋಡೀನಿ.
ಏನ್ ಲೇ, ನಾನ ಎಲ್ಲ ಬಿಚ್ಚಗಾರಿ ಎಲ್ಲ ಯಾರಿಗೆ ಮಾರಿ ನಾನು ವಿಚಾರ ಮಾತಾಡ್ತಲ್ಲ.
ಹೌದಲ್ಲ ಮಗನ, ನಿನ್ ಬಾಯಿಲಿಂದ ಬಂದಿಲ್ಲ, ನಿನ್ನ ಬಿಚ್ಚಿ ಮಾರ್ ಬಂದೆ ಅಂತಂದೆ. ನಿಮ್ಮ ಅಪ್ಪಗ್ ವಯಸ್ಸಾಗೈತಲ್ಲ, ಅರು ಮರು ಆಗತೈತಿ ಈಗ, ತಲಿ ಕೆಟ್ಟಂಗ್ ಮಾತಾಡಕತ್ತಾರ, ತಗೋ ನಡಿ. ನೀ ಹೋಗಿ ಹುಡ್ಕೊಂಬ, ನನಗ ಆಗಂಗಿಲ್ಲ.
ಹೇಳಕ್ ಹೋಗ್ಬೇಡ.
ನಾ ಇನ್ನು ಮಟ ಎಲ್ಲಾ ಕಡೆ ಹುಡ್ಕಾಡ ಬಂದೇನದನ್ನ.
ಏಯ್, ನಿನ್ನವನು ಒಂದ್ ತಾಯಿ ನಿಂತನ್ ಮೇಯಲೆ ಈ ಕಡೆ ಹೋಗಿ ಈ ಕಡೆ ಮುಸ್ಕನ ಬಂದ್ ನಿಂದಿರ್ತೇನೆ. ಎಟ್ಟಾರ ತಿಂದಿಲ್ಲ. ಏಯ್, ಇಲ್ಲ ಮೇಯ್ ಒಂದಿಟ್ಟ ಮುಂಜಾಲಿಂದ ಹಿಂಗ ತಿಂದಿದ್ದು ನೋಡಿ, ಇದ್ರ ಸಲಾಗಿ ಎಲ್ಲ ರಗಡ ಆಗ್ಬಿಟ್ಟೈತೆ ನನಗೆ. ನೋಡು ನೋಡು ಇಟ್ಟು ಐತಿ.
ಎಂತ ಹೊತ್ತು ಬಂತಪ್ಪ ಅಂತ ನಮಗೆ ನೆತ್ತಿ ತಿಳಿಯಾಡ್ದಂಗೆ ಆಗೈತೆ. ಎಂತ ಸುಶಿಗರ ತಂದಿನಂತಿ ನಾನು ನೆತ್ತಿ ಜಗತ್ತೇ ಇಲ್ಲ ಅಂತ ಸುಶಿ ಸಿಕ್ಕಾಳ ನನಗೆ. ದುಗ್ಗಾಣಿ ಒಂದು ಆಡು ತಂದಾಳ ಅವನ್ ಎತ್ತಿ ಆಡಿ ಐತಿ ತಗೊಂಡು ಆಡಿನಿಂದ ಬೆನ್ನತ್ತದು. ಅದು ಹೋಗಲ್ಲ ನಿತ್ತಿ, ಇದು ನಮ್ದೊಂದು ಅಂತದೇ ಐತಿ ನಿತ್ತಿ ತಿಳಿಯಾಡ್ದು, ಅದನ್ನು ಅದರಿಂದ ಹೋಗುತ್ತದು. ಏನ್ ಮಾಡ್ಬೇಕು ತಿಳಿಯಾಡ್ದಂಗೆ ಅದು ಒಂದು 10 ಎಮ್ಮೆ ಬಂದ್ರೆ ನಮ್ಗೆ ಎಲ್ಲಿಗೆ ನಮ್ಗೆ ನಿಲುಕಿತ್ತಲ್ಲ ಬಿಡಪ್ಪ ನೆತ್ತಿದ್ದು. ದುಗ್ಗಾಣಿ ಒಂದು ಆಡಿನ ಸಲ ಇವ್ ನೆತ್ತಿ ಅದರಿಂದ ಇದನ್ನು ನಮ್ದೊಂದು ಹಂಗ ಹೋಗುತ್ತೆ ನೆತ್ತಿ ಟ್ಯಾಪಿ ಇದು ನಮ್ದು ಟ್ಯಾಪಿದ ಐತೆ ಅಂತ ಕಾಣುತ್ತದೆ. ನಮ್ಗೆ ಎಂತ ಸುಶಿ ಸಿಕ್ಕಪ್ಪ ಅಂತ ನಾನು ಮನ್ಯಾಗ ಮುಸಿರು ಅನ್ನಂಗಿಲ್ಲ, ಒಂದು ಅಡಿಗೆ ಅನ್ನಂಗಿಲ್ಲ. ಸಂಜೆ ಟೈಮ್ ಆದ್ರೂ ಅಡಿಗೆಲ್ಲ ಹೊಟ್ಟಿಗೆ ಕೂಲರ್ ಹಾಕ್ಬೇಕು ಅನ್ನೋದ್ರ ಐತೇನಿಲ್ಲ ಅಂತೀನಿ ನಾನು. ಹೆಣ್ಮಳಿಗೆ ಒಟ್ಟು ಅರ್ಥರ ಆಗುತ್ತೇನಿಲ್ಲ ಅಂತ ನಾ ಅಂತೀನಿ. ಚಂತನ ಒಂದು ದೊಡ್ಡದೊಂದು ಅದಕ್ಕೆ ಬರೇ ಅಡಿಗೆ ಒಂದು ಅಲಂಕಾರ ಮಾಡೋದು ನೆನೆದು ಬಿಟ್ಟದಪ್ಪ ನೀತಿ. ಒಂದು 10 ಎಮ್ಮೆರ ಆಗಿತ್ತಪ್ಪ ಏನಾಗ್ತಿತ್ತೆ ನಮ್ಗೆ, ಈ ಹೊಟ್ಟಿ ಕೂಳ ಕಾಣದಂಗ ಆಗಿದೆ. ಈ ಸೋಮುಖ ಸಲ ನಮ್ಗೆ ಬೇಸರ ಆಗ್ಬಿಟ್ಟದಕ್ಕೆ ನಾನೇ ಹೋಗ್ಬಿಡ್ತೀನಿ ಅಂದ್ರೆ ಕಡೆ ನಾನೇ ಹೋಗಿ ಬಂದ್ರೆ ಬರೋಬರಿ ಆಗುತ್ತಾ ನಿಂದ್ರಿ. ಅದಕ್ಕಂತ ತಿಳಿಯಂಗೆ ಕಾಣಂಗಿಲ್ಲ ನಮ್ಗೆ. ನಾನೇ ಹೋಗ್ಬೇಕು ಇದಕ್ಕೆ ಅಂದ್ರೆ ಬರೋಬರಿ ಆಗೋದಿಲ್ಲ.
ಏಯ್ ಲಕ್ಷ್ಮಿ, ಏ ಲಕ್ಷ್ಮಿ, ಏಯ್
ಏನಾತ ಏನಾತ್ ನಿನಗೆ?
ಕಿವಿ ಏನದ, ಕಿವಿ ಏನದವನಿಲ್ಲ.
ಅದಾವ್ ತಗೋ, ಕಾಣಂತಿಲ್ಲ ಇಲ್ಲಿ.
ಇದನ್ನ ಜಿಗ್ಗಿ ಜಿಗ್ಗಿ ಕೈ ಹೊಂಟವ್ ನೀನು. ಆರಾಮ್ ನನ್ ಕೈಕಿನ ಕೊಟ್ಟು ಫೋನ್ ನೋಡ್ಕೊಂತ ಕುಂತಿಯಲ್ಲ, ಹೊಟ್ಟಿಗೆ ಏನ್ ತಿಂತಿಲೆ?
ಹೌದ್ ಮತ್ತ. ನೀ ಏನ್ ತಂದ ಹಾಕ್ತಿ ಅದ?
ಬಾ ಹಿಡ್ಕ ಬಾ, ಇದು ನನ್ ಹೊಟ್ಟೆ ಸಗತೈತಿ, ಬಾ ನಾ ಮನಿಗ್ ಹೋಗ್ಬೇಕು ಊಟ ಮಾಡಕ.
ಎದಕ್ಕ? ನಾ ಡಬ್ಬೆ ಯಾರ್ದೋ ಕಡೆ ತರಾಕ್ ಹೇಳ್ತೀನಿ ತಗೋ, ಸುಮ್ನ ಕುಂದ್ರ ನೀ.
ಡಬ್ಬಿ ಅಲ್ಲಲ್ಲಿ ಏನು ನೋನು ಕಿಶಿಲಾದೊಂದು ಆಡ್ ತಗೊಂಬಂದ್ ಇದನ್ನ ಮುಂಜಾನೆ ಕರ್ಕೊಂಬರ್ತಿಲ್ಲ ನನ್ನ. ಇದನ್ನ ಮೇಯ್ಸಕಂದ್ರಿ ಇದನ್ನ ನನ್ನ ಕೈಯಾಗ ಕೊಟ್ಟು ನೀನ್ ಹಿಂಗ ರೀಲ್ಸ್ ಮಾಡ್ಕೊಂತ ಕೂರ್ತೇನೆ ನೀನ್. ಇದ ನಿನ್ಗಾರ ಸರಿ ಅನ್ಸುತ್ತನ್ಲಿ ಇದು?
ಮೂರ್ ಹೊತ್ತು ಕೆಲ್ಸಕ್ಕೂ ಹೋಗಂಗಿಲ್ಲ, ಮನ್ಯಾಗ ಬಿದ್ದಿರ್ತಿ. ಇದನ್ನಾರ ಮಾಡೆ, ಒಂಚೂರ್ ಬುದ್ಧಿಯರ ಬರ್ತೈತಿ.
ನೀ ಏನ್ ಇದನ್ನ ಹಿಡ್ಕೊಂಡ್ ಕೂರ್ತೇ ಇಲ್ಲ ಈಗ.
ಇಲ್ಲ, ಹಿಡ್ಕೊಂಡ್ ಕುಂದ್ರಂಗಿಲ್ಲ ನೋಡ.
ನೋಡ, ಮತ್ ಇದನ್ನ ಎಲ್ಲಾರ ಮಾರಿ ಬಂದ್ಬಿಡ್ತು ನೋಡ ನಾನು ಇಲ್ಲಂದ್ರ.
ಹೆಂಗ್ ಹೊಡಿತೇನೆ ನೋಡ್ ನಿನಗ, ಇದ್ರೊಳಗ ಹಾಕಿ ಮಣ್ಣೊಳಗ ಹೂತ್ ಬಿಡ್ತೇನಿ.
ಬಾಲಿ ನೀನ್ ಹಿಡ್ಕೊಂಬಾ ಒಂದ್
ಅದ್ ನನ್ ತವ್ರ ಮನೆಯವ್ರ ಕೊಟ್ಟಿದ್ ಎಷ್ಟ್ ಪ್ರೀತಿಯಿಂದ, ಅದನ್ ಸಾಕೋಷ್ಟು ಯೋಗ್ಯತೆನೂ ಇಲ್ಲ ಲೋಪ ನಿನಗ.
ಒಂದ್
ಏನಂತಾರ ನಿನಗ?
ಏ ನೋಡ
ಮನುಷ್ಯ ಅಂತಾರ, ದನ ಗಿನ ಅಂತಾರ.
ನೋಡ ನೋಡ, ಕೆಲ್ಸಕ್ ಬರ್ಲಾರ್ದ ಒಂದ್ ಆಡ್ ಕೊಟ್ಟಾರ, ನೀನು ಒಂದ್ ಎರಡ್ ಮೂರ್ ಎಮ್ಮಿ ಕೊಟ್ಟಂಗ್ ಮಾಡ್ತಿಯಲ್ಲ.
ಕೆಲ್ಸಕ್ ಬರ್ಲಾರ್ದದ ಮಾರಿದ್ರ 15-20 ಸಾವಿರ ರೂಪಾಯಿ ಬರ್ತೈತಿ ಅದಕ್ಕ.
ಇದಕ್ಕ
ಮತ್ತೇನ ನಿನಗ?
ಈಗ 20,000 ಬಂದ್ರ ಒಂದ್ ಕೆಲ್ಸ ಮಾಡಮ್ಮ.
ಹಾ
ಇದನ್ನ ತಂದಲ್ಲಿಂದ ನಾನಾ ಮೇಷಿನ. ಈಗ ನನ್ ಕಡೆ ಮೊಬೈಲ್ ಎಲ್ಲ, ಒಂದ್ ಮೊಬೈಲ್ ಕೊಡಿಸ್ಬಿಡು.
ಹಾ
ನೀ ನೋಡ, ಐಫೋನ್ ತಗೊಂಡ್ ಆರಾಮ್ ರೀಲ್ಸ್ ಮಾಡ್ಕೊಂತ ಕೊಡ್. ನನಗೊಂದ್ ಕೊಡಸಲೆ ಒಂದ್ 15-20 ಸಾವಿರ ತರ.
ಎಲ್ಲಿ 15-20 ಸಾವಿರ ರೂಪಾಯಿ ತಗೊಂಡ್ ಬರೋಗ್ ಮತ್ ಕೆಲ್ಸ ಮಾಡಿ.
ಕೆಲಸ ಮಾಡಿ ತರ್ಬೇಕ.
ಹಾ ಮತ್ತ
ದಿನ ಮೇಸಕತ್ತಿ, ಕೆಲಸ ಮಾಡಕ್ ಹೋದೆ ನಾನು.
ಕೆಲ್ಸ ಎಲ್ಲಾರ್ಕ ಇದನ್ನ ಹಚ್ಚಿದ್ ನಿನಗ. ಕೆಲ್ಸ ಇದ್ದಿದ್ರೆ ಇದನ್ನ ಯಾಕೆ ಹಚ್ತಿದ್ದೆ ನಾನು?
ನೋಡ, ನೀನ್ ಹಿಂಗ ಹಿಂಗ ಹಂಗಿಸಿ ಅಂದ್ರ ನಿಂದ್ರಿ, ಇದನ್ ತಗೊಂಡ್ ಹೋಗಿ ಮಾರಿ ಫೋನ್ ತಗೊಂಬಂದ್ಬಿಡ್ತೋ ನಾನು.
ಏನ ಯಾರಿಗೆ ಹೇಳ್ತಿ ಮಾರ್ತೇನಂತ?
ಏ ಹೊಡಿತೇನೀಗ?
ಯಾರಿಗೆ ಹೇಳ್ತಿ ಮಾರ್ತೇನಂತ? ಯಾರಿಗೆ ಹೇಳ್ತಿ?
ಬಿಡಲೇ, ಹೊಡಿಬೇಡ ಹೊಡಿಬೇಡ. ನಮ್ಮ ಅಪ್ಪ ಬರಗತ್ತ, ನಮ್ಮ ಅಪ್ಪ ಮುಂದರಗತ್ತ,
ಯಾರಿಗೆ ಹೇಳ್ತಿ ಮಾರ್ತೇನಂತ? ನಮ್ ತವ್ರ ಮನೆಯವ್ರ ಪ್ರೀತಿಯಿಂದ ಕೊಟ್ಟಾರಂತ ಹೇಳ್ತೇನಿಲ್ಲ ನಿನಗ.
ನಮ್ಮಪ್ಪ ನಮ್ಮಪ್ಪ ಬರಗತ್ತ, ನಮ್ಮ ಅಪ್ಪನ ಮುಂದೆ ಸುಮ್ಮಿರಲಿ.
ಏ ನಿಮ್ಮ ಅಪ್ಪಂದೇ ಐತಿ.
ಕೇಶನ್ರ ಮನಿಯಿಂದ ಹೊರಗೆ ಹಾಕ್ತೊಂಡ್ ಇಬ್ರು.
ಹಾ ಅದ ಮತ್ತೀಗ
ನೋಡ್ರ ನೋಡ್ಲಿ ಕಿಸ್ಬಾಯಿ ನಮ್ಮ ಅಪ್ಪ ಬಂದಲ್ಲಿ.
ಬರ್ರಿ ಮಾವ್ರ, ನೋಡ್ರಿ ಇವ ಎಷ್ಟ್ ಒಳ್ಳೆ ಮಾತಾಡತಾನ. ಹೆಂಡತಿ ಅನ್ನೋದು ಮರ್ಯಾದಿಲ್ಲ ಇವಂಗ.
ಕಟಿ ಬೇ ಒಂದು ತಿಂಡಿ ಭಾಳ ಆಗ್ಯದ ಅವ್ನು ಕಟಿ ಅವಾಗ ಬಿಡ್ಬೇಡ ಅವ್ನು ಕಟಿನಿ ಅವ್ ಸುಳ ಮುಂದೆ ತಿಂಡಿನೇ ಭಾಳ ಆಗ್ಯದ.
ಯಪ್ಪ, ನೀ ಈಟ ಅಂದಾರ ಮತ್ತೆ ನಾನು ಉಳಿಯಾಡ್ಸಿ ಉಳಿಯಾಡ್ಸಿ ಹೊಡಿತಾಳ ಆಕಿ.
ಅಲ್ಲಿ ತಿಂಡಿನೇ ಭಾಳ ಇದ್ದಂಗೆ ಐತಿ ನಿನಗೆ.
ಯಾಕ ನಾನೇ ಮಾಡೀನಿ
ಅಲ್ಲಿ ಕೆಲ್ಸಕ್ಕೆ ಬರಲ್ಲ, ಆಡ್ ತೊಗೊಂಡ್ ಕೇಸಿ ಬಂದು ಮೇಸಾಕ್ ಬರ್ತೀಯಲ್ಲ ನೀನು.
ಅಲ್ಲ, ಈಗಿನ ಕರ್ಕೊಂಬಂದ ಮತ್ತೆ.
ಏ ಮಾವ, ನಿಮ್ ಮಗನ್ ಬಗ್ಗೆ ಅಷ್ಟ ಮಾತಾಡ್ರಿ ನೀವ. ನನ್ ತವ್ರ ಮನೆಯವ್ರ ಎಷ್ಟ್ ಪ್ರೀತಿಯಿಂದ ಆಡ್ಕೊಟ್ ಕಳ್ಸಾರ ಗೊತ್ತಾರ, ಅದ್ರ ಸುದ್ದಿಗ್ ಹೋಗ್ಬ್ಯಾಡ್ರಿ ನೀವ.
ದೊಡ್ಡ ನೇತಿ ದೊಡ್ಡದೊಂದು ದೊಡ್ಡ ಅಗಳ ಕೊಟ್ಟು ಕಳ್ಸ್ಯಾರ ನಮಗೆ. ಅದು ನೇತಿ ನಿನ್ನಿಂದ ಗುಂಡೆ ಆಗ್ಯಾನವ.
ಹೇಳಾತೇನ್ರಿ ಮಾವ, ಅದ್ರ ಸುದ್ದಿಗ್ ಹೋಗ್ಬ್ಯಾಡ್ರಿ ಅಂತ ಹೇಳ್ರಿ.
ಅಲ್ಲವ ಅಲ್ಲ ಅಲ್ಲ, ನನ್ನ ಮಗ ನಿನ್ನಿಂದ ಗುಂಡೆ ಆಗ್ಬಿಟ್ಟ.
ಸುಮ್ನ ಒಂದ್ಸರಿ ಹೇಳಿದ್ದೆ.
ನಾವು ದೊಡ್ಡದೊಂದು ಆಕಳ ಕಳಿಸ್ತಾರ, ಇನ್ನ ಬರ್ತಿತ್ತು ಅದು.
ಮತ್ತೇನ್ ಮಾಡ್ಬೇಕ್ರಿ, ಮನ್ಯಾಗ ಕುಂತಿರ್ತಾನ ಮೂರ್ ಹೊತ್ತು, ಅದಕ್ಕ ಕರ್ಕೊಂಡ್ ಬರ್ತೇನ ನಾ.
ಆ ಅಲ್ಲ, ಅಲ್ಲಿ ಮನ್ಯಾಗ ಮಾಡಕ್ ಬರ್ದಿಲ್ಲ ಏನೋ ಅದು ಮುಸಿರಿ ಪಸಿರಿ ಏನಿಲ್ಲ. ನಾವು ಕರ್ಕೊಂಡ್ ಕೇಸಿ ಬಂದ್ರೆ ನಾವು ಸಂಜೆ ಮುಂದೆ ನಾವ್ ಏನ್ ತಿನ್ಬೇಕಲ್ಲಿ?
ಅದನ್ನ ನಮ್ಮ ಸಾಯಂಕಾಲ ಬಂದ್ ಮಾಡ್ತೀನಿ ತಗೋರಿ.
ಯಾವಾಗ ಮಾಡ್ತೀವಿ? ಸಾಯಂಕಾಲ ಬಂದು ಸಂಜೆ ಏನ್ ತಿನ್ಬೇಕು ನಾವು ಅಲ್ಲಿ ಮನ್ಯಾಗ?
ಈ ಬೆಳಗ್ಗೆ ಹೋಗಿ ಹೋಟೆಲ್ ಮಾಡಿಟ್ರಲ್ಲ ಇಷ್ಟ ತಗೊಂಡ್ ರೊಕ್ಕ, ಹೋಗಿ ಹೋಟೆಲ್ ಹೋಗಿ ತಿನ್ ಬರ್ರಿ.
ಇಲ್ಲ ಬರೋಬ್ಬರಿ ಆಗಿದಾಳ ಇಲ್ಲಡ, ಬರೋಬ್ಬರಿ ಸಿಕ್ಕ ನಾವು ಸೊಳ ಮಗ ಇಲ್ಲಡ. ನೀನೇ ಬರೋಬ್ಬರಿ ಮಾಡ್ತೀಳ ಮಾಡೋದು, ನನ್ನ ಕೈಲಿ ಆಗಲ್ಲ ಅದು. ನೀನು ಬರೋಬ್ಬರಿ ಸಿಕ್ಕಿ ನಾನು ಹುಡುಕಾಡಿ ಸಿಕ್ಕಂಗ ಸೊಸಿ ನನಗೆ.
ಎತ್ತವಲೇ, ಕಾಲ್ ಮೇಲೆ ಓಡ್ಸಕ್ ನಿಂತಾಳ ಈಕಿ ಮುಂದೆ. ತಗೋ ನಿನ್ನ ಆಡ್ ತಗೋ, ನೀನು ಆಟ ಹಚ್ಚ
ಸೀದಾ ಹಿಡ್ಕೊಂಡ ಮೇಸ್ರಿ, ಅದಕ್ಕ ಹೊಟ್ಟಿ ತುಂಬ್ಸ್ರಿ.
ಆಗಂಗ ನೋಡಿ. ನಡಿ, ನೀನು ಮನೆ ನಡಿ. ಒಂದು ಆಡಿನ ಸಲಾಗಿ ಹೊಸ್ರು ಮುಂದೆ ಮರದಿಕ್ಕಾಗತ್ತೆ. ನಡಿ, ಆಡ್ ತಗೊಂಡು ಈಗ ಮೊದಲ ಅಡಿಗೆ ಮಾಡ. ನಮ್ಮ ಅಪ್ಪ ಸಿಟ್ಟಿಗೆದ್ದಾನ. ಅಡಿಗೆ ಮಾಡ, ಅಡಿಗೆ ಮಾಡಿಗೇರಿ ನಮ್ಮ ಅಪ್ಪ ಉಣ್ಣಕ ಪಣ್ಣಕ ಆಡಿ ಮಾಡಿಗೇರಿ. ನೀ ಹಿಡ್ಕೊಂಬ, ಇನ್ಮೇಲೆ ನಾ ಹಿಡ್ಕೊಂಬರಕ್ ಬರ್ಲ. ನಡಿ, ಏಯ್ ನಡಿ ಮುಂದಾಗ.
ಮತ್ ನೀವ್ ಕೆಲ್ಸಕ್ ಹೋಗ್ತೀರಿ ಹಂಗಾರ ಇನ್ ಮೇಲಿಂದ ನನ್ ಜೊತೆ ಮಾತಾಡ್ರಿ ಇಲ್ಲಿ.
ಏನೋ ಜಗಳ ಹಚ್ಚಿ ಬಿಡತ್ತದೆ ಈ ಸಲ ತೊಗೊಂಡು ಹೋಗ್ತೀಯಲ್ಲ ಮುಂದಿಗೆ.
ಈಗ ಏನ ನೀವು ನಾಳಿಂದ ಇದಕ್ ಹೋಗ್ತೀರಿ ಇಲ್ಲಿ ಕೆಲ್ಸಕ್ಕ?
ಕೆಲ್ಸಕ್ ಹೋಗ್ತೀರಂದ್ರ ಇದನ್ ಕಾಯೋದ್ ಬಿಡ್ರಿ, ಕೆಲ್ಸಕ್ ಹೋಗ್ಲಿಲ್ಲ ಅಂದ್ರ ಇದನ್ ಕಾಯಕ್ ಬರ್ರಿ.
ಕೆಲ್ಸದ ಹಾ
ಏನ್ ನಿಮ್ಗೆ ಶಾಸ್ತ್ರ ಕೇಳಕ್ ಬಂದಿನಿ ನಾನು ಇಲ್ಲೇ? ಆ ಶಾಸ್ತ್ರ ಕೇಳಕ್ ಬಂದಿ ನಾನು?
ಏ ಯಪ್ಪ, ಮಂದಿ ನೋಡ್ತಾರ ಆ ಕಡೆ ಈ ಕಡೆ, ಅವ್ನ ಮನ್ಯಾಗ ಭಯ ಅಂತ
ಇಲ್ಲ, ನಿಮಗೇನು ಕೊಡಂಗಿಲ್ಲ, ಒಂದ್ ರೂಪಾಯಿ ಕೊಡಂಗಿಲ್ಲ ನಿಮ್ಗೆ, ಒಂದ್ ರೂಪಾಯಿ ಹೇಳ್ತೀನಿ ಹೇಳು ಹೇಳು ಗೊತ್ತಾ ನಿಮ್ಗೆ?
ತಿನ್ನಲೇ ಹೇಳಕತ್ತ ನೋಡ.
ನಿನಗ್ ಹೇಳತ್ತ ನಿಮ್ಮಪ್ಪ, ನನಗಲ್ಲ. ನನ್ ತವ್ರ ಮನೆ ಐತಿ, ನಾ ತವ್ರ ಮನಿಗ್ ಹೋಗ್ತೇನಿ, ನೀ ತಿನ್ಕೊಂತ ಕುಂದ್ರ ಅಲ್ಲಿ.
ಹೌದಾ? ಹೌದ್ ಬಿಡ. ಅದಕ್ಕ ಅವನು ಹೆಂಡತಿ ಮಾತಿಗೆ ಹಿಂದ್ ಬರ್ಬಾರ್ದನ್ನ ನೋಡ. ನನ್ನ ತಲ್ಯಾಗ ಹುಳ ಎಬ್ಸಕ್ ಹೋಗ್ಬೇಡ. ನಡಿ ಮಗಳ ಮುಂದಾಗ ತಿನ್ನಕ್ ಮಾಡಿ ನಡಿ. ಅಲ್ಲಿ ಇರ್ಲಾರ ಬಡಿಯವ್ರ ಮಾತಾಡ್ತಾ ಬಾ ಮುಂದಾಗ.
ಜಾಸ್ತಿ ನಿಮ್ಮ ಅಪ್ಪ ಮಾತಾಡತ್ತಂತಂದ್ರ ಏನು ಮಾಡೇ ಹಾಕಂಗಿಲ್ಲ.
ಹಾ ಮಾಡಿ ಹಾಕಂಗಿಲ್ಲ. ಏನ್ ಕಿಸ್ ಮಾಡ್ತಿದಿ? ದೊಡ್ಡ ಆಗದ್ ರೀಲ್ಸ್ ಮಾಡ್ಯಾಳ, ರೀಲ್ಸ್ ಫೋನ್ ಹಿಡ್ಕೊಂಡ್ಲೂ ಕುಂತ್ಲ. ಏಯ್ ನಡಿ
ಏ ಅದಕ್ಕೊಂದ್ ಹತ್ತು ಲೇಕ್ ಕೊಡಿ ಅಕ್ಕ, ಅಕ್ಕಿಗೊಂದ್ ಹತ್ತು ಅಂದ್ರೆ ಬರೋಬ್ಬರಿ ಆಗ್ತದ, ಅಂದ್ರ ಮ್ಯಾಚ್ ಆಗ್ತದ ನಿಮ್ಗೆ ಇಬ್ಬರಿಗೆ.
ನೋಡಲೇ ನಿಂದಾಚೆ ನೋಡ್, ನಿಂದಾಚೆ ಏನೇನ್ ಅನ್ಸ್ಬೇಕ ನೀನ
ಅದ ನಿಮ್ಮ ಅಪ್ಪಗ್ ವಯಸ್ಸಾಗೈತಲ್ಲ, ಅರು ಮರು ಆಗತೈತಿ ಈಗ, ತಲಿ ಕೆಟ್ಟಂಗ್ ಮಾತಾಡಕತ್ತಾರ ತಗೋ ನಡಿ.
ತುಂಬಾಲಿ ಮುಂದ ಪಟ್ನ.
ಹೊಂಟೇನ್ ತಗೋ, ಎಷ್ಟರ ಮುಂದಾಗ್ಲಿ.
ಏ ಬಾ ನಿಂದ್ರ ನೋಡಿ
ಏ ಹಂಗ್ ಜಗ್ಬೇಡ್ರಿ, ಕುತ್ತಿಗೆ ನೋವು ಆಗ್ತೈತಿ ಅದ್ರದ.
ನೋಡ ಮತ್ ನಿನ್ಗ ಕಟ್ಟಿ ಜಗ್ಗಿ ಬಿಡ್ತೀನಿ ನೋಡ ನಾನು.
ಹಾ ಜಗ್ತಿರ್ ಜಗ್ತಿರ್ ಚಂದ ಕಟ್ ಬರ್ರಿ, ಅದಕ್ ಬಿಚ್ಕೊಂಡ್ ಹೋಗ್ಲಾರ್ದಂಗ.
ಏನ್ ನಾನ ಕಟ್ಬೇಕನ?
ಹಂಗಾರ ನೀವ್ ಅಡಿಗೆ ಮಾಡ್ರಿ, ನಾ ಕಟ್ತೇನೆ.
ಎಲ್ಲೋ ಕಟ್ತೀನಿ ಹೋಗ.
ಹಾ ಬರ್ರಿ, ಹಿಂಗ್ ದಾರಿ ನಾಟಕ ಮಾಡ್ತಾರ.
ಬಾಯಿ ಬಡಿಕಿ ಬಾಯಿ ಬಡಿಕಿದೆ. ಅಲ್ಲ ಈ ಕಡೆ ಈ ಕಡೆ ಬಾ ಬಾ ಇಲ್ಲೇ ಬಾ. ಬಂದು ಒಂದ್ ಚಲೋ ಟೈಮಿಗೆ ಬಂದ್ ಒಬ್ಬ ಬಾ. ನಿನ್ ದಾರಿನ ಕೈಕಂತ ಕುಂತಿದ್ದು ಎಷ್ಟೊತ್ತದ ಬರೋದು?
ಇಲ್ಲ, ಸಿಗ್ನಲ್ ಮನೆ ಅದ.
ಅಲ್ಲ ಆಗ ಅಲ್ಲಿ ಐತಿ ಬಾ, ಹೋಗ್ ಬಾ ಪಟ್ನ ಬಾ.
ಎಲ್ಲಿ ದಾಡ ನೋಡ್ಕೊಂಬರ ಮಾಡಿ. ಚಲೋ ಐತಿಲ್ಲ ಬಾಡ.
ಮಸ್ತ್ ಐತಿ ಬಾ, ಆಡನ್ ನೋಡಾಟ. ಹಾಲು ಕೊಡೋದ ಬೇಕು ನಿನಗೆ.
ಹಾಲು ಕೊಡೋದು ಬೇಕು ನಮ್ದು ಮುದುಕೈತಿ, ಸಾಯತ್ರಿಗೆ ಆಡಿನಲ್ಲಿ ಉಣ್ಬೇಕಂತ, ಹಂಗಾಗಿ ಆಡಿ ತಗೊಳಕ್ ಬಂದಿರ್ತದೆ.
ಯಾರ್ ನಿಮ್ಮಮ್ಮ ಸಾಯದ್ರಾಗ ಆಡಿನಾಲು?
ನಮ್ಮಮ್ಮ ಆಡಿನ ಹಾಲ ಉಣ್ಬೇಕಂತಾಳ.
ಹೌದ್ ಬಿಡು, ನಾನು ಆಡಿನಲ್ಲಿ ಕುಡ್ದು ಸಾಯ್ಬೇಕು ನಾನು.
ಅದಕ್ಕೆ ಮತ್ತೆ ಇಲ್ಲ ತಗೊಳೋದು ಅವಶ್ಯಕತೆ ಇದ್ದಿಲ್ಲ, ಅದಕ್ಕೆ ಬನ್ನಿ. ಮತ್ತೆ ಹೆಂಗೆ ಹಾಲು ಕೊಡ್ತಿಲ್ಲ
ಹಾಲು ಕೊಡ್ತಾ ಕಲಸ ಹಾಕಿದ್ವಿ ಆಡಿತ್ತಾರ, ನಾನ್ ಕಲಸ ಹಾಕಿನಿ. ಈ ಆಡಿನಲ್ಲಿ ಕೂಡ ನಿಮ್ಮ ಅಮ್ಮ ಕಲಸಕ ಆಟ.
ಈಗ ಮತ್ತೆ
ಮತ್ತೆ ಇನ್ನೇನ್ ಮಾಡ್ದೆ? ಪಟ್ನ ರೇಟ್ ಬಗೆಹರಿಸಿ ಬಿಡು. ನಾನು ಏನ್ ಬಂದ ಕೆಲಸ ಕೆಡಪ್ಪ ಎಲ್ಲ ಬಿದ್ದೈತೆ, ಹಂಗೇನಿಲ್ಲ.
ಯಾಕ ಹೇಳ್ತಿ ಗೊತ್ತಿಲ್ಲನಾ?
ಇಲ್ಲಿ ಕೆಲಸ ಮಾಡಕತ್ತ ಮತ್ತೆ ಬಿಟ್ಟು ಬಂದ್ರೆ 2-3 ತಾಸು ನಿಂದಿರ್ತಾವ ಅಂತ ಏನಿಲ್ಲ, ಸುಮ್ಮ ಆಡ್ ತಗೊಂಡ್ ಹೋಗ್ಬಿಡ್ ನೀನ್ ಅಷ್ಟ.
ಅಡ್ಡಿ ಅಡ್ಡಿ ಆಗಲ್ಲ ಮತ್ತೆ ಅವ್ರ. ಆಯ್ತು ಆಯ್ತು, ಹೇಳು ಒಂದು ರೇಟ್ ಹೇಳ್ಬಿಡಪ್ಪ ಸಾಕರ.
ಒಂದ್ 10,000 ಕೊಟ್ಟು ತಗೊಂಡೇ ಬಿಡ.
ಆಗಲ್ಲ, ಒಂದು 8,000 ಕೊಡ್ತ ನೋಡ. ಅಂದ್ರೆ ರೊಕ್ಕ ಈಗಿಲ್ಲ, ನಾಳೆ ಕೊಡೋಣ ನಾನು ಮತ್ತೆ ಇದು ಹೇಳ್ಬೇಕ.
ಈ ಸದ್ ರೊಕ್ಕ ಇಲ್ಲ, ಸುಮ್ಮ ಏಟ್ರ ಖರ್ಚಿಗೆರ ಇಲ್ಲ.
ಇಲ್ಲ ತಂದಿಲ್ಲ, ನಾಳೆ ಕೊಡ್ತೇನೆ. ಇಲ್ಲ ಹಂಗ ಬಂದ್ಬಿಟ್ಟು ಬರೋದು ಮತ್ತೆ ನಾಳೆ ಕೊಡ್ತಾನೆ ನಿನಗೆ.
ಹೌದಾ? ಪಟ್ನ ಆಡ್ ಬಿಚ್ಚ ಹಂಗಾರ.
ಹಾಂ
ನಂದು ಒಂದಿಷ್ಟು ಕೆಲಸ ಐತೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡೋದ.
ಆಯ್ತು ಆಯ್ತು ಏ ನಾಳೆ ಕೊಡ್ತಾನೆ, ನೀನು ತಲೆ ಕೆಡಿಸ್ಬೇಡ ರೊಕ್ಕದ.
ನಾಳೆ ಕೊಟ್ಟು ಬಿಡಕ್ ನೋಡ. ಹಾ ಈ ಕಡೆ ಮನೆ ಕಡೆ ಬಂದು ಕೊಟ್ಟು ಬಿಡಪ್ಪು.
ಆಯ್ತು ಆಯ್ತು ಆಯ್ತು
ಇನ್ನೊಂದ್ಗ ಮತ್ತೆ ನಮ್ಮನೆ ನಾನು ಫೋನ್ ಹಚ್ಚಿಬಿಡು, ನಾನೇ ಹೊರ ಬರ್ತೀನಿ, ಅಲ್ಲೇ ಕೊಡಂತ ರೊಕ್ಕ ಏನು.
ಆಯ್ತು ಆಯ್ತು ಸರಿ.
ಹಾ ಆಡಂತೂ ಹೋತ. ಈಗ ನಾನು ಏನ್ ಕೇಳಿ ಏನ್ ಹೇಳದೆ ಕೇಳ್ತಾಳ ಆಕಿ, ಬಾರಿ ಮಂಗದಳ. ಏನಾರ ಒಂದ್ ಆಟ ಓಡ್ಬೇಕು, ಇಲ್ಲ ಮೇಸಕ್ ಯಾರ ಹಿಡ್ಕೊಂಡ್ ಹೋಗ್ಯಾರ ಅಂತೇಳಿ, ಇಲ್ಲ ಬುಟ್ಟಿದ್ ಓಡಿಗೈತೆ ಅಂತೇಳಿ. ನಾನ್ ನೋಡಿಲ್ಲ ಅಂದ್ರೆ ಕೆಲ್ಸನ ಮುಗ್ದೋತಲ್ಲ, ಮತ್ ನಾನೇ ಇಷ್ಟು ತಿಳಿಬೇನಿ.
ಎಲ್ಲಿ ಹೋಗಿದ್ರಿ?
ಹೊರಗೆ ಇದ್ದ ಒಂದಿಷ್ಟು ಕೆಲಸ ಇತ್ತೆಲ್ಲ ನಿನಗೆ ಹೇಳವಲ್ಲ ಏನ?
ಅಯ್ಯ, ಈಗ ಇದೆಲ್ಲ ಬಿಡ್ರಿ, ಹೋಗಿ ಆಡಿಗ್ ನೀರ್ ಕುಡ್ಸೋಗ್ರಿ.
ಯಾರ?
ನೀವ
ನಾನು ಅಡಿ ನೀರು ಕುಡ್ಸ್ಬೇಕನ?
ಮತ್ತ
ಅವನೇ ಅವನೇ ಕುಡಿಸ್ಬೇಕಂತ ನೀರು ಆಡಿ ಹೋಗಿ ನೀ ಸ್ವಲ್ಪ ಕುಡ್ಸ್ ಹೋಗಿ ನೀನು.
ಹಾ ಹೇಳಪ್ಪ ಹಿಂಗ
ನೀವು ಹಿಂಗ ಹೇಳ್ತೀರಲ್ರಿ ಮಾವರ.
ಹೋಗಿ ಹೋಗಿ ಕುಡ್ಸ್ ಹೋಗಿ. ದೊಡ್ಡ ಆಡ್ ತಂದೆ ನಮ್ಮ ಮನಿಗೆ ಒಂದು ಕಿರೀಟ ತಂದಂಗ ಆಗಿದೆ. ನಮ್ಮ ಮನಿಗೆ ಒಂದು ದೊಡ್ಡ ಕಿರೀಟ ತಂದಂಗ ಆಗಿದೆ.
ತಂದೇನ್ ಬಿಡ್ರಿ, ನಾನ ಕುಡಿಸ್ತೇನ್.
ಹೋಗಿ ಕುಡ್ಸ್ ಹೋಗಿ ನೀ.
ದೊಡ್ಡ ಕಿಮ್ಮತ್ತಿನ ತಂದ ಮಾಡ್ತೀನಿ.
ಬಾ ಮಾತಾಡ್ಬೇಡ್ರಿ, ಕುಡ್ಸಾಕ್ ಹೊಟ್ಟಿನಿಲ್ಲ.
ಹಾ ಹೋಗ್ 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 ಹೋಗು, ಚೆನ್ನಾಗಿದೆ ಹೋಗು.
ಕೆಟ್ಟ ಕೆಲ್ಸಕ್ಕೆ ಬರ್ಲಾರ್ದ ಗಂಟಾಕಿದ್ಯಪ್ಪ ನಾನು ನೀನು.
ಅದು ಚಲೋ ಆತು ಹೋಗು. ನಿನ್ನ ಹಣೆ ಬರ್ದಾಗ ಆಟ ಐತಿ, ನಾ ಏನ್ ಮಾಡಕ್ಕಾಗ
ನೀನ್ ಮಾಡ್ಕಿಂತಿ ನನ್ನ ಹಣೆ ಬರ್ದನಕ ನಾನೇನ್ ಇದನ್ನ ಮಾಡಂದಿದ್ದೇನ?
ಎಲ್ಲ. ನಾನು ನಿನಗೆ ನಿಂದ ಅಡ್ಡಾಡಪ್ಪ ಗುಂಡೆ ಬರ ಅಡ್ಡಾಡ ಗುಂಡು ಬಿಡ್ಕೊಂತ ಗುಂಡು ಬಿಡ್ಕೊಂತ ಹೇಳ್ತೀನಿ, ನಿನಗೆ ಅಡ್ಡಾಡ್ಕೊಂತ ಹೊಂಟ ನೀವು.
ಆತು ಹೋಗೋನು, ಅದನ್ನ ಮಾಡ್ಕೊಂಡ್ ದಿನ ಏನೇನ್ ಅನುಭವಿಸ್ಬೇಕ ನಾನು.
ಹೋಗ ಹೋಗವ ಪಟ್ ಹೋಗಿ ಕೇಸಿ ಕುಡಿಸ್ ಕೇಸಿ ಬಂದ್ ಕೇಸಿಲ್ಲ ರೊಟ್ಟಿ ಪಟ್ಟಿ ಮಾಡ ನಮಗ ಉಣ್ಣಾಕ.
ಉಣ್ಣಕ್ ಏನಾರ ಮಡ್ಯ ಇಲ್ಲ?
ಏನೈತಿ ನೋಡೋದು ನೀನೇ.
ಯಾವಾಗ ಮಾಡ್ಬೇಕು? ಏ ರೀ, ಆಡೆಲ್ಲೈತ್ರಿ? ರೀ ಆಡೆಲ್ಲೈತಿ?
ಓ ಏ ಅಲ್ಲೇ ಇರ್ಬೇಕು ನೋಡ.
ಏ ಇಲ್ರಿ ಇಲ್ಲೇ.
ಆಡಿಲ್ಲ.
ಅಯ್ಯ ಕರೇನ ಇಲ್ರಿ, ಬರ್ರಿ ಇಲ್ಲಿ.
ಓ ನೀನು ಕರಂದ್ರ ಆಡಿಲ್ಲಲ್ಲ ಅಲ್ಲ, ಯಾಕಂದ್ರೆ ಬಿಚ್ಚಿ ಬಿಟ್ಟು ಏನ್ ಮೇಕ.
ಏ ತಂದು ಕಟ್ಟದವ್ರ ನೀವ ಹೇಳಾತೇನ್ ಕೇಳ್ರಿ, ನನಗ ಆಡ್ಬೇಕ.
ನಮ್ಮ ಅಪ್ಪನ್ ಕರಿತೀನಪ್ಪ, ಬಾ ಇಲ್ಲಿ.
ನನ್ ತವ್ರ ಮನೆಯವ್ರ ಎಷ್ಟ್ ಪ್ರೀತಿಯಿಂದ ತಂದ್ಕೊಟ್ಟಾರ ಗೊತ್ತೇನ್ ನನಗ.
ಏ ಏನಾತ?
ಇಲ್ಲೋಡ, ಈಕೆ ಏನ್ ಮಾಡ್ಯಾಳ, ನನಗ ಆಡ್ ಮೇಸ್ ಅಂತ ಇದ್ನಿಲ್ಲ, ತಂದು ಕಟ್ಟಾಕಿದ್ನಿಲ್ಲ.
ಹಾ ಹಾ
ಈಕೆ ನನ್ನ ಮೇಲೆ ನೆವ ಹಾಕಕ್ ಆಡು ಬಿಚ್ಚಿ ಮೇಯಕ್ ಬಿಟ್ಟಿರ್ಬೇಕಾಕಿ. ಹಿಂದಡೆ ಕುಕ್ಕನಂದ್ಗಾರಿ ಈಗ ಅಳಾಗತ್ತಾವಡ.
ಏ ಎಲ್ಲಿ ಹೋಗ್ತದ ಆಡ್? ಮತ್ತೆ ನೀರು ಕೆಡದಲ್ಲ ಅದು
ನಾನ ಕಟ್ಟಿದ್ನಿ ಮರ, ನಾ ಕಟ್ಟಿ ಹೊರಗೆ ಹೋಗಿದ್ನಿಲ್ಲ ಈಗ.
ಹೊರಗೆ ಹೋಯ್ತಾರೆ ಸರ್ಗಂಟಾಗಿದ್ದೆ ಏನ್ ಅದಕ್ಕೆ?
ಆ ಸರ್ಗಂಟಾಗಿದ್ದೆ, ಬಾಯಲ್ಲಿ ಜಿಗಿರ್ ಬಿಚ್ಚಿರ್ತಾವ, ಹೋಗಿರ್ತೋಡಿ ಇಲ್ಲೆಲ್ಲ ಹುಡ್ಕೊಂಬ ಹೋಗ.
ಅಲ್ಲಿ ಹೋಗುವಾಗ ಎಲ್ಲಾರು ನೆಲ್ಲಿ ಹೊಲದಾಗ ಇರ್ಬೇಕು, ಹೋಗಿ ಹುಡ್ಕಾಡ್ಕೊಂಡ್ ಬರ್ರಿ ಅಲ್ಲಿ ಹೋಗಿ.
ಆ
ಸಿಗ್ಲಿಲ್ಲ ಅಂದ್ರ ನಾ ನಿಮ್ಮನ್ ಬಿಡಂಗೇ ಇಲ್ಲ, ಹೇಳಾತೇನ್ ಕೇಳ್ರಿ.
ಎಲ್ಲ ನಾನು ಉಪವಾಸ ಬಿಳಕ್ ಗಟ್ಟಿ ಇಬ್ರು ಗಂಡ ಹೆಂಡ್ತಿ ಹೋರಿ ಹುಡ್ಕಾಡ್ಕೊಂಡ್ ತೋರಿ ನೀವು. ಇದೇ ಮಾಡ್ರಿ ಈಗ.
ಏ ಅಪ್ಪ, ಮತ್ತೆ ಒಳ್ಳೆ ಆಕಿನಿಂದ ಹೋಗಂದೆ ಈಗ.
ಎಲ್ಲ ನೀವು ಹೋಗ್ರಿ, ಅಡ್ಡಾಡ ಗಟ್ಟಿ ಆಗಿಲ್ಲ ನಿಂದ ಅಡ್ಡಾಡಕ ಹೋಗಿ. ನಾನು ಹೊಟ್ಟೆ ಉಪವಾಸ ಬಿದ್ದು ಬಿಡಲಾಕ ನಾನು. ನೀವು ಹೋರಿ ಮೊದಲು ಅದೇ ತಗದ ಮಾಡ್ರಿ ಇಬ್ರು ಕುಡಿಕೇಸಿ ನೀವು.
ಏ
ಏ ಮಾಡಿಟ್ಟೇನ್ ಹೋಗ್ರಿ ಮಾವರ, ತಿನ್ನೋಗ್ರಿ. ಮಾಡಿಟ್ಟಿದ್ದರ ಖಾಲಿ ಮಾಡೋಗ್ರಿ.
ಏ ಹೋಗ್ಲಿ, ಇಲ್ಲೇ ಎಲ್ಲಾರ ಇರ್ತಾ ಆಡ
ಅದೇನ್ರ ಸಿಗ್ಲಿಲ್ಲ ಅಂದ್ರೆ ಹೇಳಾತೇನ್ ಕೇಳ್ರಿ. ನಾ ನೋಡ್ರಿ ಬೇಕಂದ್ರ ಏನ್ ಮಾಡ್ತೇನೆ ನನ್ಗ ಗೊತ್ತಿಲ್ಲ.
ಸಿಗುತ್ತೋಲೆ, ಹುಡುಕಿ ಅಂದ್ರ ಬರ್ತಿರ್ಲಿಲ್ಲ.
ಹೋರಿ ಹೋರಿ
ಅಲ್ಲಿ ಹೋಗ್ ಒಂದಿಟ್ಟ ಅಲ್ಲಿ ಹೊಲ್ದಾಗ ಪಲ್ದಾಗ ಇರ್ತೋಡು ಹೋಗ.
ಅಲ್ಲಿ ಮಟ ಹೋಗಿಲ್ರಿ ನಾ.
ಚಲೋ ಕಟ್ಕೊಂಬಂದ್ ಕುಂತ ಹೋಗಿ ನಮಗೆ ಜೋಡ್ ಮಾಡ್ದಪ್ಪ ನೇತಿ ಹೊಟ್ಟಿಗೆ ಊಡಿರ್ಲಾರ್ದಂಗ ನೇತಿ ಚಲೋ ಸಿಕ್ತಿ ನಿನಗೆ.
ಯಪ್ಪ ಆಡು 8,000 ರೂಪಾಯಿ ಮಾರಿಬಿಟ್ಟಿನಿ ಈಕಿಗೆ.
ಲೇಕುಳೆ ಹುಡುಗಿಗೆ.
ಏ ಅದಕ್ಕೇನ್ ಹೇಳ್ತೀವಿ ನಾವು, ನನ್ ಜೀವ ತಿಂದ್ ಕುಂದಿರ್ತಾಳ ಆಕಿ ಬರೇ.
ಅಲ್ಲ, ಅದು ಮೊದಲ ನೀತಿ ಬಾ, ಅದು ಅವ್ರು ತವ್ರ ಮನೆಯವ್ರು ಕೊಟ್ರ ಕೊಟ್ರ ಅಂತ ಅದಕ್ಕೆ ಬಲ ಜೀವನ ಐತಿ. ನಮಗೆ ಕೂಳಾಕ್ಲಾರ್ದ ಅದಕ್ಕೆ ಕೂಳಾಕ ಬಡಿಯಾರ್ತದ. ಮತ್ತೆ ನೀನೊಬ್ಬ ಚಲೋ ಮಾಡಿ ಕೇಳೋದು ಅದು ನೋಡಿ ಹ್ಯಾಂಗ ಮುಂಡ ಮುಸ್ತಿ ಮುಸ್ತಪ್ಪ. ನಾ ಅಂತ ಏನು ಹೇಳಂಗಿಲ್ಲ ನಿನಗ.
ಏ ಸುಮ್ಮರು, ನೀ ಹೇಳಕ್ ಹೋಗ್ಬೇಡ, ಮತ್ತೆ ಎದ್ರಲ್ಲಿ ಕೇಳ್ತಾರ ನನ್ನ ಮೇಲೆ ಹೇಳ್ತಾಳ ಆಕಿ. ಕೊಟ್ಟಿದ್ದಂತೂ ಗೊತ್ತಾಗಲ್ಲ ಆಕಿಗ.
ಹಾಂ.
ಈಗ ಕೂಳು ತಾನ ಜಕ್ಕಸ್ತಾ ಮಾಡ್ತಾ ಆಡಂತ ಇಲ್ಲ ಈಗ.
ಹಾಂ, ಇಲ್ಲ.
ಆಡಿನ ಸಲ ಬಂದ್ ನನ್ ನಿಂತ ಕುಂದಿರ್ತದ್ಲ ಅಲ್ಲಿ.
ಆಯ್ತು, ಇದ್ದಾಗಲೇ ಒಂದು ನಾ ತಂದು ಕೊಡ್ತೀನಪ್ಪ ಅಂತ ಹೇಳ್ತೀನಿ ಹುಡುಗಿಗೆ. ನೀ ಸುಮ್ಮ ಹ್ಯಾಂಗಾರ ಮಾಡಿ ಮಂಡ ಮುಚ್ಚದು.
ಏ ಹಂಗ ಹೇಳಕ್ ಹೋಗ್ಬೇಡ, ಮತ್ ನನ್ ತಿಥಿ ಹೇಳ್ತಾಳ ಆಕಿ. ನೀ ಸುಮ್ ಬಾ, ಈಗ ಏನು ಹೇಳಕ್ ಹೋಗ್ಬೇಡ. ಹುಡುಕ್ಯಾಡ್ ಹುಡುಕ್ಯಾಡ್ ದಮ್ ಮತ್ತೆ ಮನಿ ಬರ್ಲಕ್ಕೇನ.
ಹಾಂ.
ಹಾ ನಡಿ, ಓಮ್ ನಡಿ. ನಾ ಪಟ ಹೇಳಕ್ ಹೋಗ್ಬೇಡಪ್ಪ, ಮತ್ ನನ್ ಸಿಗಾಕಿ.
ಯಾಕಲಕ್ ಬಾ. ಬಾ ಬಾ, ಹೇಳಂಗಿಲ್ಲ ಬಾ ನಾ. ಇಲ್ಲ, ಹೇಳಂಗಿಲ್ಲ ಬಾ, ನಾ ಹೇಳಂಗಿಲ್ಲ ಬಾ ಬಾ.
ನಡಿ.
5-6 ತಿಂಗಳಾತು ಮಗಳು ಮಾತಾಡ್ಸಲಾರ್ದ, ಮಾತಾಡ್ಸಿ ಹೋಗ್ಬೇಕಂತ ಬಂದೇನಿ. ಮನ್ಯಾಗ ಏನು ಅದಾಳ ಏನು ಮಾಡ್ಯಾಳ ನೋಡ್ತೀನಿ ಹೋಗಿ. ಏನು ಮಾಡ್ತೀವ ಮಗಳ ಮನ್ಯಾಗ?
ಮಗಳಿಲ್ಲ, ಬರ್ರಿ, ಹೊರಗೋಳ ಬರ್ರಿ ಬರ್ರಿ.
ಹೊರಗೆ ಹೋಗ್ಯಾಳ್ರಿ?
ಹಾಂ, ಹೊರಗೋಳ ಬರ್ರಿ.
ಈಗ ಬಂದ್ರೆ ಐತೆ.
ಹಾಂ, ಈಗ ಬಂದ್ಯಪ್ಪ. ಹೊರಗೆ ಹೋಗ್ಯಾಳ?
ಹಾ ಹೊರಗೆ ಐತಿ, ಬರ್ತಾ ಇರಿ ಸದ್ದ.
ಹೊರಗೆ ಹೋಗ್ಯಾಳ?
ಬಂದೊಳಗ.
ಏನ್ ಬೇ ಈಗ ಬಂದೆ?
ಈಗ ಬಂದವ ಎಲ್ಲಿ ಹೋಗಿದ್ದಿ?
ಹಾ, ಆಡ್ ಕಟ್ಟಾಕಿದ್ರಿ ಇವ್ರು ಆಗಲ್ ಬರ್ಬೇಕಾರೆ. ಈಗ ಅದ್ ಇಲ್ಲೇ ಇಲ್ಲ, ಬಿಚ್ಕೊಂಡ್ ಹೋಗ್ಬಿಟ್ಟೈತಾನೆ. ಅದಕ್ಕ ಹುಡ್ಕಾಕ್ ಹೋಗಿದ್ದೆ.
ಅಲ್ಲ, ಈಗ ಗಾಡ್ಯಾಗ ನೋಡ್ದಂಗ ಅದೇ ಚಂದೋಗೈತೆ, ಯಾರೋ ತಗೊಂಡೋಗ್ಯಾರ ಅಣ್ಣ ನಾಕ.
ಯಾರು ತಗೊಂಡಾರಿ? ಇಲ್ಲಿ ಬಿಡ್ಬೇ ಅಂತ ಆಡ ಎಷ್ಟಿರಂಗಿಲ್ಲ.
ಅಯ್ಯ ಅಯ್ಯಯ್ಯವ್ವ, ಮತ್ತೆ ನಾ ಕೊಟ್ಟ ನನಗೆ ಕೂನಿಲ್ಲ. ಈ ಹಾ, ಅಲ್ಲ, ನಮ್ಮ ನಮಗೆ ಕೂನಿಲ್ಲ.
ಹೌದ?
ಈಗ ಗಾಡ್ಯಾಗ ಹಾಕ್ಯಂಡು ನಾ ನೋಡೀನಿ.
ಹಂಗಾದ್ರ ಇದೆಲ್ಲ ಕೆಲ್ಸ ನಿಮ್ದ.
ಏನ್ ನಾನೇ ಎಲ್ಲ ಬಿಚ್ಚಗಾರಿ ಎಲ್ಲ ಯಾರಿಗೆ ಮಾರಿ ನಾನು ವಿಚಾರ ಮಾತಾಡ್ತಲ್ಲ.
ಹೌದಲ್ಲೇ ಮಗನ, ನಿನ್ ಬಾಯಿಲಿಂದ ಬಂತಿಲ್ಲ, ನಿನ್ನ ಬಿಚ್ಚಿ ಮಾರ್ ಬಂದೆ ಅಂತಾನೆ.
ಆಗ ನೋಡ, ನಿಮ್ಮ ಮುಂದೆ ಹಿಂಗ್ ಮಾರದಿ ಕೈ ಚಲೋ ಅಲ್ಲ. ನಾನೇನ್ ಆಡ್ ಬಿಚ್ಚಕ್ ನಾ ಏನ್ ತಲಿ ಕೆಟ್ಟ ಮಗನ ಮಾರಕ?
ಮಾಡಿದ್ರೆ ಮಾತಾಡ್ತಾರ, ಇಲ್ಲಾಂದ್ರೆ ಮಾತಾಡಂಗಿಲ್ಲ ಯಾರು.
ನೋಡ, ಚಲೋ ಅಲ್ಲ, ಚಲೋ ಅಲ್ಲ ನೋಡ.
ಏನ್ ಚಲೋ ಅಲ್ಲ? ನನ್ ತವ್ರ ಮನೆಯವ್ರ ಅಷ್ಟ್ ಪ್ರೀತಿಯಿಂದ ಕೊಟ್ಟಾರ ಕೊಟ್ಟಾರ ಅಂತ ಹೇಳಿ ನೀನು ಒಂಚೂರ ಬುದ್ಧಿ ಬೇಡ.
ಏ ನಾನ್ ಯಾಕೆ ಮಾರ್ಲಿ?
ಹೊಟ್ಟೆಗೆ ತಿಂತಿ?
ಇಲ್ಲ, ನಾನ್ ಯಾಕೆ ಎತ್ತೆ ಹೇಳ ನಿನ್ನ ಮಗಳಿಗೆ, ನಿನ್ನ ಮಗಳಿಗೆ ಹೇಳ ನೋಡ, ಆಡಿನ ಕಳು ಓರ್ಸಕತ್ತಾಳ ನಾನೆಲ್ಲ.
ಅತ್ತಿಗೇನ್ ಹೇಳ್ತಿ? ಮಗಳ ಜೊತೆ ಮಾತಾಡ.
ಅಲ್ಲಪ್ಪ, ಈ ಗಾಡ್ಯಾಗ ಅವ್ರು ಹಂಗೆ ಹಂಗ ಹಾಕ್ಯಂಡು ಹೋಗ್ತಾರ, ಮತ್ತೆ ಕೊಟ್ಟು ಹಾಕ್ಯಂಡು ಹೋಗ್ತಾರ, ಹಂಗ ಹೋಗ್ತಾರ?
ಈಗ ಎತ್ತಿ ಊರಾಗ ಹೇಳಿ ನಾನು, ಊರಾಗ ದನ ಕರ ಅಂತವಿಂತವ್ ಬೈಕು ಅವು ಎಲ್ಲ ಕಳವು ಆಗತ್ತವು.
ಆ
ಆಡು ಒಳಗ್ ಕಟ್ಟಾಮ ಕಟ್ಟಾಮ ಅದನ್ನಂತ ಒಂದ್ ವಾರದಿಂದ ಹೇಳಾಕತ್ತೀನಿ ಆಕಿಗೆ. ಅಲ್ಲೇ ಕೊಂಬಕ್ ಊಟಕ್ ಬಡಿತಾಳ ಅದನ್ನ ಹೊರಗ. ಅವ್ನು ಯಾವನ್ ಬಿಚ್ಚಂದ್ ಹೋಗ್ಯಾರ, ಬಿಚ್ಚಂದ್ ಹೋಗ್ಬಿಟ್ಟಾನ ಅದನ್ನ.
ನೋಡ್ರಿ, ಬಿಚ್ಕೊಂಡ್ ಹೋಗ್ಯಾನೋ ಅನ್ನತ್ತೀರಿ ಇಲ್ಲಿ ಈಗ. ನಾ ಅದ ಬಿಚ್ಕೊಂಡ್ ಹೋಗೈತಂತ ಹುಡ್ಕ್ಯಾಡ್ ಬಂದೆ ಈಗ ಹೊಲದ ತುಂಬಾ ಅಷ್ಟು.
ಈಗ ನಿಮ್ಮೋಗ ಕನ್ಫ್ಯೂಸ್ ಆದ್ರ ಆಗಿರ್ತದ, ಹೌದಾ ಅಲ್ಲ? ನಮ್ಮ ಆಡು ಸುಮ್ನೆ ಹೇಳಕತ್ತಾಳ, ಇಲ್ಲೆಲ್ಲಾರು ಹುಡುಕಿಲ್ಲ ಮತ್ತೆ.
ಅಕ್ಕಿ ಗೊತ್ತಿರಂಗಿಲ್ಲ, ಆಕಿನ ಕೊಟ್ಟಿರ್ತಾಳ ಅದ.
ಅಯ್ಯಯ್ಯಪ್ಪ, ನಮ್ಮ ಕೈಯಾಗ ಮೇಯ್ಸಿದ ನಮ್ಗೆ ಗೊತ್ತಲ್ಲ ಹೇಳು. ನಮ್ಮ ಕೈಯಾಗ ಮೇಯ್ಸಿದ ನಮ್ಗೆಲ್ಲ ಎತ್ತು ಆಕಳು ಎಲ್ಲ ಗೊತ್ತಾಗ್ತಾವ. ಆಡು ನಾವು ಬ್ಯಾಸ್ಗೆಲ್ಲ ಮೇಯ್ಸಿ ಮತ್ತೆ ಗೊತ್ತಿಲ್ಲ ಅಂದ್ರೆ
ಹೊಟ್ಟೆವ್ರಿಗೆ ಬಡಕ್ ಮಾಡ್ದಂಗ್ ಮಾಡ್ತಾರ ಹಂಗ.
ಯಾಕಳ್ಳೇಶ್ ಯಾಕಳ್ಳೇಶ್ ಬಂದ್ಲ
ಹೆಂಗಪ್ಪ?
ಆ ಅಯ್ಯಯ್ಯ, ಜಗಳ ತಕ್ಕ ಏನೈತಿ ಮತ್ತೆ?
ನಿಮ್ಮ ಬಂದ್ ಇಬ್ಬರಿಗೆ ಜಗಳ ಹಚ್ಚಿಟ್ ನೋಡು.
ಆಡು ನೋಡಕ್ ಹೋಗಿದ್ ನಾನು, ಎಲ್ಲಿಗೆ ಹೋಗಿದ್ದೆ? ಈಗ ಬಂದೆ ನಾವು ಅಂದ್ಲ. ಆಡು ನೋಡಕ್ ಹೋಗಿದ್ನಂತಂದ್ಲು. ಅಲ್ಲಿ ಅಂದ್ಲು ಈಗ ತೊಗೊಂಡ್ರು ನಾನು ಅಂದೆ.
ನೋಡ, ನಿಮ್ಮವ್ರ ಮಾತೆಲ್ಲ ತಲೆ
ಜಗಳ ತಿಂದೆ ನಾನು.
ರೊಕ್ಕ
ಹಾಕ್ಯಾಬೇಡ.
ಅಯ್ಯಯ್ಯ, ಆ
ಇಲ್ಲಾರಕ್ಕ ಮಾರ್ ಬಂದ ತಗೋಬೇವ, ಅವನೇನ್ ಕೇಳ್ತೀನಿ?
ಹಂಗ ಹೋಯ್ತಾರ ಅವ್ರು? ಹೆಂಗ ಹೋಯ್ತಾರ? ಆಗಲತ್ತ ಗಪ್ಪನ ರಾತ್ರಿ ಮತ್ತಂದ.
ಎತ್ತೆ, ನೀ ಸುಮ್ಮರು ಮಾತಾಡಬೇಡ. ನೋಡ, ಹೇಳ ನಿಮ್ಮವ್ರಿಗೆ ಹೇಳ, ಒಳ್ಳೆ ಮಾತಾಡ್ಬೇಡಕ್ಕ.
ನನ್ಗ್ ಗೊತ್ತಿಲ್ಲ, ನನಗ ಆಡ್ಬೇಕ. ಅದು ನನ್ ತವ್ರ ಮನೆಯವ್ರ ಎಂತ ಆಡ್ಕೊಟ್ಟಿರ್ತಾರ ಅಂತ ಅದ ಬೇಕ.
ಅದ ಬೇಕ? ಯಾಕ, ಅದ್ರಾಗ ಏನೈತೆ ಅಂತದ?
ಏನ್ರ ಇರ್ಲಿ, ತಂದ್ ಕೊಡ್ದಷ್ಟ್ ಮಾಡಿ ಈಗ ಜಲ್ದಿನ.
ಏ, ನಾ ಎಲ್ಲಿಂದ ತಂದ್ಕೊಡ್ದು?
ಹೇಳ್ರಿ ಮಾವ ನಿಮ್ ಮಗಗ.
ಏಯ್, ಅದು ಮುಗಿತಪ್ಪ ಅಂದ್ರ ತಂದು ಕೊಡು ಒಂದು, ಇಲ್ಲಪ್ಪ ಅಂದ್ರೆ ಹುಡುಕ್ಯಾಡ ನೀನು.
ಹಾ ಹಾ, ಹುಡ್ಕ್ಯಾಡ ನಡಿ ನಾ ಬಾ, ಹೋಗ ಹುಡ್ಕ್ಯಾಂಬರಮ್ಮ.
ನಾ ಈಗ ಹುಡ್ಕ್ಯಾಡ್ ಬಂದೇನಿ, ನನಗ ಅದೆಲ್ಲ ಆಗಂಗಿಲ್ಲ, ಹೋಗ್ನಿ.
ನಿಮ್ಮ ಜಗಳ ಸಲ ನಮಗೆ ಬೇಸರ ಆಗಿ ಹೋದ್ರು ನೋಡುದು.
ಯಪ್ಪ, ಸುಮ್ಮನೆ ಮಗ ನೋಡು, ಕೆಲಸ ಮಾಡ ಬಾ, ಇಲ್ಲಿ ಹೇಳ್ತೀನಿ. ಈಗ ಏ, ಅಳಕ್ ಹೋಗ್ಬೇಡಿ.
ಏನ ಖಾಲಿ ಕಾಲ ಅಂತ ಕೊಟ್ಟೈತಪ್ಪ ನೀವು ಮತ್ತೆ ಇವ.
ಯಾವ ಎತ್ತೆ ಎತ್ತೆ, ಈಗ ನಿನ್ ಕಾಲೆಲ್ಲ ಬೀಳ ಸುಮ್ಮರು ಒಂದಿಟ್ಟು.
ಆ
ಯಾಕೆ ಕಾಲಿ ಕಾಲ ನೋಡ್ಗ, ಅಳಕ್ ಹೋಗ್ಬೇಡ. ಒಂದು ಆಡಿನ ಸಲಾಗಿ ಸದಾ ಆಡಿನೈತಿ, ಹುಡ್ಕ್ಯಾಂಬರಮ್ಮ. ಏನ ಅಳಕ್ ಹೋಗ್ಬೇಡ.
ನೀ ಹೋಗಿ ಹುಡ್ಕೊಂಬ, ನನಗ ಆಗಂಗಿಲ್ಲ. ನಾ ಇನ್ನು ಮಟ ಎಲ್ಲಾ ಕಡೆ ಹುಡ್ಕ್ಯಾಡ ಬಂದೇನ ಅದನ್ನ.
ನೀ ಬಂದ್ಯಾರ ಆಡ್ ಹುಡ್ಕ್ಯಾಂಬಂದ್ಬಿಡ ನೀ ಸದ್ದು.
ಬೇಡ.
ಇಲ್ಲ ಬಾ, ಹುಡ್ಕ್ಯಾಂಬಂದ್ಬಿಡಮ್ಮ ಬಾ. ಎತ್ತೆ, ನೀ ಇಲ್ಲಾರ ಬಾ, ಆಡ್ ಹುಡ್ಕ್ಯಾಂಬಂದ್ಬಿಡ್ತೀವಿ ಹೋಗಿ.
ಹೋಗ್ರ ಹೋಗಿ.
ಸಿಗ್ಲಿಲ್ಲ ಅಂದ್ರ ನೋಡ್ರಿ ಮತ್ ನಿಮ್ನೆ.
ಸಿಗತೈತಿ ಮೇಲೆ, ಹುಡ್ಕ್ಯಾಂಬರಮ್ಮ.
ಹೋಗ್ ಹೋಗ್,
ನಡ್ರಿ.
ನಡಿ.
ಸಿಗ್ತೈತೆ ಅಂದ ಹೋಗ್.
ಕುಂದ್ರ ಬೇ, ಬಂದ್ ಚಾ ಮಾಡ್ಕೊಡ್ತೇನೆ.
ಹಾ ಹಾ ಹಾ, ಹೋಗ್ಬೇಕು ಹೋಗ್.
ಕುಂತಂದಿರ ಐತಿ, ಬಂದ್ ಚಾ ಮಾಡ್ತಾ ಅಂತ ಕುಂತಂದಿರ. ನಡಿ, ಹುಡ್ಕ್ಯಾಂಬರಮ್ ನಡಿ.